ಸರ್, ಮುಂದಿನ G P S T ಆರ್ಗೆ ಇನ್ನೊಂದು T E T compulsory ಆಗ್ತದನಾ ಅಂತ. ಇನ್ನು ಎರಡನೇ ಪ್ರಶ್ನೆ ಏನಂತಂದ್ರೆ, ಸರ್, ನಾನು ಈ ಬಾರಿ ಸ್ಕೋರ್ ಆಗಿಲ್ಲ, ನಾನು ಮತ್ತೊಂದು ಬಾರಿ T E T ಬರೀಬೇಕಂತ ಅದೇನೇ ಅವಕಾಶ ಸಿಗ್ತದೆ ಅಂತ ಕೇಳಿದ್ರಿ. ಮ- ಅದ್ರ ಜೊತೆ ಜೊತೆಗೇ ನನಗೆ ಕ್ವಶನ್ಸ್ ಮಾಡಿದ್ರಿ, ಸರ್, ನಾವು ಈ ಬಾರಿಯ ಟಿ ಇ ಟಿಯಲ್ಲಿ ಪರ್ಫಾರ್ಮೆನ್ಸ್ ಚಲೋ ಮಾಡೋಕ್ಕಾಗಿಲ್ಲ, ಅದ್ರ ಬಗ್ಗೆ ಒಂದು ಒಂದಿಷ್ಟು ನಮಗೆ ಮಾಹಿತಿಯನ್ನು ಕೊಟ್ಟರೆ ಹೇಗೆ ಸ್ಕೋರ್ ಮಾಡೋದನ್ನ ಅದ್ರ ಬಗ್ಗೆ ನಾವು ಕ್ಲಾರಿಟಿಯಿಂದ ಓದ್ಕೊಳ್ತೀವಿ ಸರ್ ಅಂತ. ಸೊ ಇವೆಲ್ಲ ವಿಷಯಗಳನ್ನು ಇವತ್ತಿನ ನಿಮ್ಗೆ ನಾನು ಈಸಿಯಾಗಿ ಒಂದು ಫೋರ್ ಟು ಫೈವ್ ಮಿನಿಟ್ಸಲ್ಲಿ ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ಬಂದೇನೆ. So very first important thing ಏನಪ್ಪಾ ಅಂತಂದ್ರೆ, ಸರ್, ಇನ್ನೊಂದು ಬಾರಿ T E T ಆಗ್ತದನಾ ಅಂತ. ಸೊ ನನ್ನ ಪ್ರಕಾರ ಏನು ಈ ಒಂದು G P S T R ಮುಂಚೆನೆ ಕಂಪಲ್ಸರಿ ಆಗಿ ಇನ್ನೊಂದು T E T ಆಗಲೇಬೇಕು. ಸೊ ಅದಕ್ಕೆ ನಾನು ಹೇಳ್ತೀನಿ, ಹಂಡ್ರೆಡ್ ಪರ್ಸೆಂಟ್ ಹಾಕಿನಿ. ಸರ್, ಎಲ್ಲರೂ ಕೂಡ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ, ನೀವು ನೋಡಿದ್ರೆ ಅಕ್ಕತೆ ಅಂತ ಹೇಳ್ತಾ ಇದ್ರಿ, ಯಾವ ರೀತಿಯಾಗಿ ಹೇಳ್ತಾ ಇದ್ರಿ ಸರ್ ಅಂತ. ಸೊ ನೋಡ್ರಿ, ನಾನು ಕೇವಲ ಇದು ನಮ್ಮ ರಾಜ್ಯ ಸ್ಥಿತಿಯನ್ನು ಮಾತ್ರ ನೀವು ಅರ್ಥ ಮಾಡ್ಕೋತೀರಿ, ಬಟ್ ನಾನು ಬೇರೆ ಬೇರೆ ರಾಜ್ಯದ ವಿಷಯವನ್ನು ನಾನು ಅರ್ಥ ಮಾಡ್ಕೋತೀನಿ. ಸೊ ಇಲ್ಲಿ ನಾನು ನಿಮಗೆ ಒಂದು ಎರಡು ಮೂರು ಪಾಯಿಂಟ್ ಅನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈಗಾಗಲೇ ಎರಡ್ ಸಾವಿರದ ಇಪ್ಪತ್ತೆರಡರ G P S T R ಶಿಕ್ಷಕರ ನೇಮಕಾತಿಯ ಏನು ಒಂದು ವಿಷಯ ಇತ್ತು, ಅದು ಕೋರ್ಟ್ ಒಳಗೆ ಇನ್ನೂ ಕೂಡ ಏನಾಗಿದೆ, ಆ, ನಡೀತಾ ಇದೆ. ಸೊ ಅದು ಕೋರ್ಟ್ ಕೇಸ್ ಬಗೆಹರಿಬೇಕಂದ್ರೆ ಮಿನಿಮಮ್ ಆದರೂ ಆಗಸ್ಟ್ ನಂತರ ಒಂದರಿಂದ ಎರಡು ತಿಂಗಳು ಬೇಕು. ಇದಾದ್ಮೇಲೆ ಅವ್ರು ನೋಟಿಫಿಕೇಶನ್ ಮಾಡಬೇಕಾಗ್ತದೆ. ಸೊ ಅಷ್ಟು ಬೇಗ ಕೇಸ್ ಏನು ಬಗೆಹರಿಯಂಗಿಲ್ಲ. ಎರಡನೇ ಪಾಯಿಂಟ್ ಏನಪ್ಪಾ ಅಂತಂದ್ರೆ, ಇಲ್ಲಿ ನಾನು ನಿಮ್ಗೆ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ. ಇಲ್ಲಿ ಏನಾಗಿದೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರೊಳಗೆ ತೆಲಂಗಾಣ ರಾಜ್ಯದೊಳಗೆ teacher recruitment test, that is D S C ಅಂತಲೂ ಕೂಡ ಕರೀತಾರೆ. ನಾವು ಹೆಂಗೆ ಜಿ ಪಿ ಟಿ ಅಂತೆಲ್ಲ, ಅವರು ಜಿ ಡಿ ಎಸ್ ಸಿ ಅಂತಾರೆ. ಅಲ್ಲಿ ಏನ್ ಮಾಡಿದ್ರು ಅಂತಂದ್ರೆ, ನೋಟಿಫಿಕೇಶನ್ ಮಾಡಿದ್ರು ಶಿಕ್ಷಕರ ನೇಮಕಾತಿಗೆ. ಎಸ್ಪೆಷಲಿ ಹತ್ತು ಸಾವಿರ ಶಿಕ್ಷಕರ ನೇಮಕಾತಿಯನ್ನು ಮಾಡ್ಲಿಕ್ಕೆ ನೋಟಿಫಿಕೇಶನ್ ಮಾಡಿದ್ರು. ಅಲ್ಲಿ ವಿದ್ಯಾರ್ಥಿಗಳು ಅನೇಕರು ಏನ್ ಮಾಡಿದ್ರು ಅಂದ್ರೆ, ಸರ್, ನಮ್ಗೆ ಇದಕ್ಕಿಂತ ಈಗೇನು ನಾವು ಟಿ ಟಿ ನೀವೇನು ಇದನ್ನ ಕಂಡಕ್ಟ್ ಮಾಡ್ತಾ ಇದ್ರಲ್ಲ, ಸೊ ಇದಕ್ಕಿಂತ ಮೊದಲು ಏನ್ ಮಾಡಬೇಕು, ನಮ್ಗೆ ಇನ್ನೊಂದು ಟಿ ಟಿ ಬೇಕು ಅಂತ ಆಗ್ರಹ ಮಾಡಿದ್ರು. ಹೀಗಾಗಿ ವಿತ್ ಡೇಟ್ ಕೂಡ ನಾನು ತೋರಿಸ್ತಾ ಇದ್ದೀನಿ. ಇಪ್ಪತ್ತು ಫೆಬ್ರವರಿ ಇಪ್ಪತ್ತೊಂಬತ್ತಕ್ಕೆ ಅವರು T R T teacher recruitment notification ಹೊರಡಿಸಿದ್ರು. ಇದಾದ್ಮೇಲೆ ಇದಾದ್ಮೇಲೆ ಒಂದು ತಿಂಗಳೊಳಗೆ ಅಗೇನ್ ಅವ್ರು ಏನ್ ಮಾಡಿದ್ರು, ಇನ್ನೊಂದು ಟಿ ಇ ಟಿಯನ್ನು ಕಂಡಕ್ಟ್ ಮಾಡಬೇಕಂದ್ರೆ ಮತ್ತೆ ನೋಟಿಫಿಕೇಶನ್ ಹೊರಡಿಸಿದ್ರು. ಹೀಗಾಗಿ ಆ ನೋಟಿಫಿಕೇಶನ್ ಇಮೇಜ್ ಅನ್ನು ಕೂಡ ನಿಮ್ಗೆ ತೋರಿಸ್ತಾ ಇದ್ದೀನಿ ನಾನು, ನೀವು ನೋಡ್ತಾ ಇದ್ದೀರಿ. ಈ ಒಂದು ಎಕ್ಸಾಮಿನೇಷನ್ ಇಪ್ಪತ್ತು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಮೂರು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ Telangana State Teachers Eligibility Test ಮತ್ತೊಂದು ಬಾರಿ ಆಯಿತು. ಯಾಕೆ ಪದೇ ಪದೇ ಟೀಚರ್ಸ್ ರಿಕ್ರೂಟ್ಮೆಂಟ್ ಟೆಸ್ಟ್ ಆಗಂಗಿಲ್ಲ, ಜಿ ಪಿ ಎಸ್ ಸಿ ಪದೇ ಪದೇ ಪ್ರತಿ ವರ್ಷ ಆಗಂಗಿಲ್ಲ, ಎರಡರಿಂದ ಮೂರು ವರ್ಷದ ಆದ್ಮೇಲೆ ಆಗ್ತದೆ. ಸೊ ಹೀಗಾಗಿ ನಾವು ಬಿ ಎಡ್ ಅಲ್ಲಿರೋರು ಮೂರನೇ ವರ್ಷ, ಎರಡನೇ ವರ್ಷ ಅದೀವಿ ಸರ್, ನಾನು ಈಗ ಜಸ್ಟ್ ನಾಲ್ಕನೇ ಸೆಮ್ ಮುಗಿಸಿದ್ದೀನಿ, ನನಗೆ ಇನ್ನೊಂದು ಬಾರಿ ಟಿ ಟಿ ಬರೆಯಕ್ಕೆ ಅವಕಾಶ ಮಾಡಿಕೊಡ್ರಿ ಅಂತಂದ ಕಂಪಲ್ಸರಿಯಾಗಿ ಪ್ರತಿಯೊಬ್ಬರು ಕೂಡ ಆಗ್ರಹ ಮಾಡ್ತಾರ. ಹೀಗಾಗಿ ಹೀಗಾಗಿ ಮತ್ತೊಂದು ಬಾರಿ ಎಲ್ಲ ಅಭ್ಯರ್ಥಿಗಳಿಗೆ ಟಿ ಟಿಯನ್ನು ಅವಕಾಶ ಕೊಟ್ಟು ಮತ್ತೊಮ್ಮೆ ಟಿ ಟಿಯನ್ನು ಕೊಟ್ಟು ಅದಾದ್ಮೇಲೆ ಜಿ ಪಿ ಟಿಯನ್ನು ಮಾಡ್ತಾರ. ಸೊ ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾರ. ಸೊ ಬಟ್ ನೀವು ಚೆನ್ನಾಗಿ ಓದ್ತಾ ಇರಿ. ಈಗ ಯಾರು G P S T R ಓದ್ತಾ ಇದ್ರಲ್ಲ, ಅದೇ ಪರೀಕ್ಷೆಗೆ ಓದ್ರಿ, ನಿಮ್ಮ ವಿಷಯವನ್ನು ಹೆಚ್ಚು ಓದ್ರಿ. ಯಾರು ಸೋಷಿಯಲ್ ಸೈನ್ಸ್ ತೆಗೆದುಕೊಂಡಿರೋ ಅವ್ರು ಸೋಷಿಯಲ್ ಸೈನ್ಸ್ ಅನ್ನು ಇಂಡೆಪ್ತ್ ಆಗಿ ಓದ್ರಿ ಪಿ ಯು ಸಿವರೆಗೆ. ಯಾರು ಆ, ಏನು ಎಸ್ಪೆಷಲಿ ಸೈನ್ಸ್ ಅನ್ನು ತೆಗೆದುಕೊಂಡಿರೋ ಸಿಕ್ಸ್ ಟು ಟ್ವೆಲ್ತ್ ಸೈನ್ಸ್ ಅನ್ನು ಓದ್ರಿ. ಅದ್ರ ಜೊತೆ ಜೊತೆಗೆ ನಾನು ಲ್ಯಾಂಗ್ವೇಜ್ ಟೀಚರ್ ಹಾಕೀನಿ ಅಂತಂದ್ರೆ ನೀವು ಕನ್ನಡ ಲ್ಯಾಂಗ್ವೇಜ್ ಜೊತೆಗೆ ಸ್ಪೆಷಲಿ ಇಂಗ್ಲಿಷ್ ಲ್ಯಾಂಗ್ವೇಜ್ ಜೊತೆಗೆ ಏನು ಮಾಡ್ಬೇಕಂತಂದ್ರೆ ಒಂದು ತಾಸಿನ ಇಂಗ್ಲಿಷ್ ಗ್ರಾಮರ್ ಅನ್ನು ಬಿಡಿಸಬೇಕು ಇಂಗ್ಲಿಷ್ ಟೀಚರ್. Then ಒಂದು ತಾಸಿನ ಇಂಗ್ಲಿಷ್ ಏನು ವರ್ಕ್ ಬುಕ್ ಅನ್ನ ಸಾಲ್ವ್ ಮಾಡಬೇಕು ಮತ್ತು ಸೋಷಿಯಲ್ ಸೈನ್ಸ್ ಸಬ್ಜೆಕ್ಟ್ನ ಓದಬೇಕು. ಇದಿಷ್ಟು ಮಾಡಿದ್ರೆ ನೀವು ಟಿ ಇ ಟಿಗೆ ಪ್ರಿಪ್ರೇಷನ್ ಮಾಡ್ದಂಗೆ ಆಗ್ತದೆ, then G P S T preparation ಕೂಡ ಮಾಡ್ದಂಗೆ ಆಗ್ತದೆ. ಬಟ್ ನೆನಪಿರಲಿ, ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಯನ್ನ ಮರೆಯದೆ ಪಕ್ಕದಲ್ಲಿ ಇಟ್ಟುಕೊಂಡು ಒಂದು ಪಾಠದ ನಂತರ ಮತ್ತೊಮ್ಮೆ ಪ್ರಶ್ನೆ ಪತ್ರಿಕೆಯನ್ನು ತಿರುವಿ ಮುಂದಿನ ಪಾಠಕ್ಕೆ ನೀವು ಓದ್ತಾ ಹೋದ್ರೆ ನಿಮ್ಮ ಮಾರ್ಗದರ್ಶಕ ನಾನಲ್ಲ, ಯೂಟ್ಯೂಬ್ ಕೂಡ ಅಲ್ಲ, ನಿಮ್ಮ ಆನ್ಲೈನ್ ಕ್ಲಾಸಿನ ಗುರು ಕೂಡ ಅಲ್ಲ. ಒಂದು ನಿಮ್ಮ question paper. Question paper will guide you what to read, what not to read. So be aware about this. So I hope ನಿಮ್ಗೆ ಈಗ ಒಂದು ಖುಷಿ ಆಗಿದೆ, ಈಗ ಒಂದು ಧೈರ್ಯ ತುಂಬಿದೆ. ಅದು ನನ್ನ ಎಸ್ಪೆಷಲಿ ನನಗೆ ಯಾವಾಗಲೂ ಕೂಡ ಅದು ಕಾಡ್ತಾ ಇತ್ತು, ಇನ್ನೊಂದು ಬಾರಿ ಟಿ ಇ ಟಿ ಆಗಬೇಕು. ಯಾಕಂದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಒಂದು ಟಿ ಇ ಟಿ ಅಘೋರ, ಬಹಳ ಘೋರ ಅಲ್ಲ, ಅಘೋರವಾಗಿತ್ತು ಅಂತಲೇ ಹೇಳ್ಬೋದು. ಯಾಕಂದ್ರೆ ಸಡನ್ ಆಗಿ SYLLABUS ಬದಲಾವಣೆ, ವಿಜ್ಞಾ ವಿದ್- ಏನು ವಿಜ್ಞಾನ ವಿಭಾಗದ ವಿದ್ಯಾರ್ಥಿಗಳು ಎಸ್ಪೆಷಲಿ, then ಪೆಡಗಾಗಿಯಲ್ಲಿ, ಸೋಷಿಯಲ್ ಸೈನ್ಸಲ್ಲಿ ಕೇಳುವಂಥ ಪ್ರಶ್ನೆಗಳು ಏನು ಬಹಳ ವಿಭಿನ್ನತೆ ಇದಾವ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೂ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೂ. ಬಟ್ ಈ ಬಾರಿ ನೀವು ಚೆನ್ನಾಗಿ ಪ್ರಿಪ್ರೇಷನ್ ಮಾಡ್ಕೊಂಡು ಹೋದ್ರೆ hundred percent you will be score more than one twenty definitely today I promise you. But if you study hard, you will definitely get success. Thank you so much you know watching my beautiful video. Stay tuned, stay focus, have a good day. Bye bye.